ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಆರ್ ಕಾರಂತ, ನಾನು ತೀರ್ಥಹಳ್ಳಿಯಿಂದ. ನಿಮಗೆಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ YouTube channel My Guna Gaana 7ನೇ ವರ್ಷದ ಗಣಪತಿ ಹಬ್ಬವನ್ನು ಆಚರಿಸ್ಕೊಳ್ತಾ ಇದೆ. 7 ವರ್ಷ ಆಯಿತು. ಸಬ್ಸ್ಕ್ರೈಬರ್ ಆದವರಿಗೆಲ್ಲರಿಗೂ ತುಂಬ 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 ಧನ್ಯವಾದಗಳು. ದೇವರು ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೇದು ಮಾಡಲಿ. ಹಾಗೆಯೇ ಆಗದಿದ್ದು ಸಬ್ಸ್ಕ್ರೈಬರ್ ಆಗದಿದ್ದವರೆಲ್ಲ ಸಬ್ಸ್ಕ್ರೈಬರ್ ಆಗಲಿ, ಆಗಿ ನನ್ನ ಹಾಡು, ಕತೆ, ಕವನ ಎಲ್ಲ ಕೇಳ್ತಾಯಿರಿ. ನಮ್ಮ ಡಾಲಿ ನೋಡಿ, ನಮ್ಮ ಡಾಲಿನೂ ಈಗ ಇಲ್ಲೇ ಇದೆ, ನನ್ನ ಜೊತೆಯೇ ಇದೆ. ನಾನು ಎಲ್ಲಿದ್ದರೂ ನಮ್ಮ ಡಾಲಿ ನನ್ನ ಜೊತೆಗೇ ಇರುತ್ತೆ, ಕುತ್ಕೊಂಡಿರುತ್ತೆ. ನಾನು ಮಲ್ಕೊಂಡ್ರೆ ನನ್ನ ಪಕ್ಕದಲ್ಲಿ ಮಲಗುತ್ತೆ, ನಾನು ಕುತ್ಕೊಂಡ್ರೆ ಬಂದು ತೊಡೆ ಮೇಲೆ ಮಲ್ಕೊಂತಾಳೆ. ಇಲ್ಲೇ ಇದೆ ನನ್ನ ಜೊತೆಗೆ ಈಗ. ಹೇಳು ಮಗ ಡಾಲಿ, ಹೇಳು, ಹಾರ್ದಿಕ ಶುಭಾಶಯ ಅಂತ ಹೇಳಪ್ಪ. ಇಲ್ಲಿ ಹಾಂ, ಗಣಪತಿ ಹಬ್ಬ ಶುಭಾಶಯ ಹೇಳು. ಇಲ್ಲಿ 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 ನೋಡು. ಹ್ಞೂ, ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಕಡೆಯಿಂದ, ನಮ್ಮ ಡಾಲಿ ಕಡೆಯಿಂದ ಮತ್ತು ನಮ್ಮೆಲ್ಲರ ಮನೆಯಲ್ಲಿ ಎಲ್ಲರ ಕಡೆಯಿಂದನೂ ನಿಮಗೆಲ್ರಿಗೂ ಕೂಡ ಗಣೇಶ ಹಬ್ಬದ ಶುಭಾಶಯಗಳು. ನನಗೆ ಹಬ್ಬದ ಪ್ರಯುಕ್ತ ಒಂದು ಹಾಡನ್ನು ಬರೆದು, ಈಗ ನಿಮ್ಮೆದುರಿಗೆ ಬರೆದು ಒಂದು ಹಾಡನ್ನು ಹಾಡ್ತಿದ್ದೀನಿ, ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಡನ್ನೀಗ ಬರಿತೀನಿ, ನೋಡ್ತಾ ಇರಿ. ಗಣನಾಯಕ ಬಾಬಾರೋ ಗಣಪನೇ ಅನ್ನೋ ಒಂದು ಭಕ್ತಿಗೀತೆನ ನಾನೀಗ ಬರಿತೀನಿ. ಗಣನಾಯಕ ನಿನಗೆ ವಂದಿಸುವೆ, ಭಕ್ತಿಯಿಂದ ನಾನು ಪೂಜೆ ಮಾಡುವೆ. ಚಕ್ಕುಲಿ ಕಡುಬು ಮೋದಕ ನಿನಗೆ ನೀಡುವೆ, ಬಾ ಬೇಗ ಇಲ್ಲಿ ನೀನೆಲ್ಲಿರುವೆ, ಬಾ ಬೇಗ ಇಲ್ಲಿ ನೀನೆಲ್ಲಿರುವೆ, ಬಾಬಾರೋ ಗಣಪನೇ. ಆದಿಪೂಜಿತ ಲೋಕರಕ್ಷಕ ಜಗದೋದ್ಧಾರನೆ ಜನರಿಗೆ ಪ್ರಿಯನೇ, ಮೂಷಿಕ ವಾಹನನೇ ಆನೆಯ ಮೊಗದವನೇ, ಸರ್ಪ ಉದರಕ್ಕೆ ಸುತ್ತಿದ ದೇವನೇ, ಬಾಬಾರೋ ಗಣಪನೇ, ಬಾಬಾರೋ ಗಣಪನೇ.
ಮುಕ್ಕಣ್ಣನ ಪುತ್ರನೇ, ಮೂರ್ಜಗ ವಂದ್ಯನೇ, ಕಷ್ಟ ಪರಿಹಾರಕನೇ, ದುಷ್ಟರ ಸಂಹಾರಕನೇ, ನಿನ್ನ ಮೊರೆ ಹೊಕ್ಕೆನು ದೇವ, ರಕ್ಷಿಸು ಮಹಾನುಭಾವ. ನಿನ್ನ ನಾಮ ಸ್ಮರಣೆಯಿಂದ ಸರ್ವ ಸುಖ ಸಾಧ್ಯವೋ. ಬಾಬಾರೋ ಗಣಪನೇ, ಬಾಬಾರೋ ಗಣಪನೇ. ಪಾರ್ವತೀ ದೇವಿಯು ತಾನೆತ್ತಿಕೊಂಡು ಬರುವಳು, ಪರಶಿವನು ಷಣ್ಮುಖನು ಜೊತೆಗೆ ಬರುವರು. ಬೇಡಿದ ವರಗಳನ್ನು ಭಕ್ತರಿಗೆ ನೀಡುತ್ತಾ ಮನೆ ಮನೆಗೂ ಸಂಭ್ರಮದಿ ಸುತ್ತುತ್ತಿರುವರು. ಬಾಬಾರೋ ಗಣಪನೇ, ಬಾಬಾರೋ ಗಣಪನೇ.
ಒಂದು ಭಕ್ತಿಗೀತೆನ ಬರೆದೆ. ಇದನ್ನೀಗ ರಾಗ ಸಂಯೋಜನೆ ಮಾಡಿ ನಾನೀಗ ಹಾಡ್ತೀನಿ, ಕೇಳಿ. ಅಷ್ಟ ತನಕ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ನಾ ಹೇಳೋ ಹಾಡನ್ನು ಈಗ ಕೇಳಿ. Thank you.